ಇಲ್ಲಿ ಒಬ್ರು ನಮ್ಮಲ್ಲಿ ಹೈನುಗಾರಿಕೆ ಮಾಡ್ತಾ ಇದ್ದಾರೆ.
ಹ್ಮ್
ಒಂದು 4 ಜೆರ್ಸಿ ಆಕಳದ ಸರ್ ಅವರು.
ಹ್ಮ್ ಹ್ಮ್
ಆಮೇಲೆ ಅವರು ಸ್ವಲ್ಪ ಭೂಮಿ ಸ್ವಲ್ಪ ಇದೆ ಅವ್ರದ್ದು, ಒಂದು ಅರ್ಧ ಎಕರೆ ಅಷ್ಟಿದೆ.
ಎಷ್ಟು ಎಕರೆ ಸರ್? ಹ್ಮ್ ಹ್ಮ್
ಅರ್ಧ ಎಕರೆ ಭೂಮಿಯಲ್ಲಿನೇ ಅವರು ಎಲ್ಲ ತಮ್ಮ ಸಂಸಾರವನ್ನ ಸಾಗಿಸ್ತಾ ಅರ್ಧ ಎಕರೆದಲ್ಲಿ ಸರ್
ಅಲ್ರಿ, ಬರೀ ಅರ್ಧ ಎಕರೆನೆ? ಅರ್ಧ ಎಕರೆದಾಗ ಏನ್ ಮಾಡ್ತಾರೆ ಸರ್ ಅವರು?
ಅವರು ಹೈನುಗಾರಿಕೆ ಮಾಡ್ತಾರೆ ಸರ್.
ಹೈನುಗಾರಿಕೆ.
ಹೈನುಗಾರಿಕೆ, ಮಕ್ಕಳದ್ದು ಎಜುಕೇಶನ್ ನೋಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು 5 ಜನ ಮಕ್ಕಳಿದ್ದಾರೆ.
ಹ್ಞೂ ಸರ್.
ಮತ್ತೆ ಎಲ್ಲ ಸಂಸಾರ ಎಲ್ಲ ಇಡೀ ಮಗಳದ್ದು ಮದುವೆ, 5 ಜನ ಮಕ್ಕಳಿದ್ದಾರೆ ಸರ್.
ಎಷ್ಟು ಮಕ್ಳು ಅದಾರ ಸರ್ ಅವ್ರು? ಅಲ್ರಿ, ಅರ್ಧ ಎಕರೆದಾಗ 5 ಮಕ್ಕಳನ್ನ ಸಾಕೊಂಡು ಒಂದು ಕುಟುಂಬ ಬದುಕ್ತಾ ಇದೆ ಕೇವಲ ಹೈನುಗಾರಿಕೆಯಿಂದ.
ಸಾಕೊಂಡು ಕುಟುಂಬ ಬರ್ತಾ ಇದೆ ಸರ್. ಅದೆಲ್ಲ ಬೇಸ ಏನಂತಂದ್ರೆ ಹೈನುಗಾರಿಕೆ ಸರ್. ಅವರು
ಹೈನುಗಾರಿಕೆಯಿಂದ
ಹೈನುಗಾರಿಕೆಯಿಂದನೇ ಇಷ್ಟೆಲ್ಲ ಮಾಡ್ತಾ ಇದಾರೆ ಅವರು.
ಏನ್ ಆಶ್ಚರ್ಯ ಸರ್. ಸರ್, ನಾವು ಬೇರೆ ನೋಡಿರ್ತೀವಿ 50 ಎಕರೆ ಒಂದು ಬಾಳ ಬಾಳ ದೊಡ್ಡ ದೊಡ್ಡ ಎಕರೆ ಗಟ್ಲೆ ಇಟ್ಕೊಂಡ.
ಅದ್ಭುತ ಸರ್ ಅದು. ಹೌದು, ದೊಡ್ಡ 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 ಜಮೀನ್ದಾರ್ ನೋಡಿದೀವಿ ಸರ್. ಬಟ್ ಈಗ ಅವ್ರ ಮುಂದೆ ಇವ್ರು ಏನ ಅದು ಊರ್ ಮುಂದೆ ಅವ್ರ ಏನಲ್ಲ ಅಂತ ಅನ್ಸ್ತದೆ.
ಹ್ಮ್ ಹ್ಮ್ ಇವ್ರ ಮುಂದೆ ಅವ್ರೇನಲ್ಲ
ಅನ್ನಲ್ಲ ಅನ್ಸ್ತದೆ. ನೆಮ್ಮದಿ ಬದುಕು ಕಟ್ಕೊಂಡಿದ್ದಾರೆ ಒಟ್ಟಿನಲ್ಲಿ.
ನೋಡ್ರಿ ಸರ್, ಅಂತರ ಚಿತ್ರೀಕರಣನ ನಾವು ಮಾಡ್ಬೇಕು.
ಬನ್ನಿ ಸರ್, ಬನ್ನಿ ಬನ್ನಿ.
ಓಕೆ ವೀಕ್ಷಕರೇ, ಈ ಅರ್ಧ ಎಕರೆ ಜಮೀನಿನಲ್ಲಿ ಹೈನುಗಾರಿಕೆಯನ್ನ ಮಾಡಿ ಸಕ್ಸಸ್ ಅನ್ನ ಕಂಡಿರ್ತಕ್ಕಂತಹ ವ್ಯಕ್ತಿಯನ್ನ ಪರಿಚಯ ಮಾಡಿರ್ತಕ್ಕಂತಹ ಮುಖ್ಯ ಕಾರಣಕರ್ತರು ಅಂದ್ರೆ ಇವರು ನನ್ನ ಜೊತೆಗೆ ಇರ್ತಕ್ಕಂತಹ ಸ್ನೇಹಿತರು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ ಸರ್.
ಸರ್, ನಾವು ನಮ್ಮ ಹೆಸರು ಶಿವರಾಜ್ ಮಾಟ್ರಂಗಿ ಅಂತೇಳಿ ಸರ್.
ಹಾ
ನಾವು ವೀರಂಗುಂಟ ಹೈಸ್ಕೂಲಲ್ಲಿ ನಾವು ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
ಹಾ ಹಾ
ಸುಮಾರು ಒಂದು 4-5 ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಹಾ ಇವ್ರ ಬಗ್ಗೆ ಹೇಳಿ ಸರ್, ಇವ್ರನ್ನ ಕರ್ಕೊಂಬಂದಿರಲ್ಲ.
ನಮ್ಮೂರು ಯಾಕಂದ್ರೆ ಸರ್, ನಮ್ಮ ಊರು ನಮ್ಮ ಹೊಲದ ಪಕ್ಕದಲ್ಲಿ ಇರ್ತಕ್ಕಂಥವ್ರು, ನಮ್ಗೆ ಒಳ್ಳೆ ಆತ್ಮೀಯರು. ಹಾಗಾಗಿ ಅವರು ಒಂದು ಬದುಕು ಹೈನುಗಾರಿಕೆಯಿಂದ ಸಾಗ್ತಾ ಇದೆ. ಅದೊಂದು ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಿಮ್ಗೆ ಕರೆಸ್ಬಿಟ್ಟು ಅವ್ರು ವಿಡಿಯೋ ಮಾಡ್ಲಿಕ್ಕೆ ಹೇಳಿದ್ವಿ.
Okay, thank you sir, thank you. ಒಳ್ಳೆಯ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಯಾಕಂತಂದ್ರೆ ಇದೊಂದು ಸ್ಫೂರ್ತಿ ಸರ್. ಎಷ್ಟೋ ಜನರಿಗೆ ಒಂದ್ 5 ಎಕರೆ 10 ಎಕರೆ ಇರ್ತದೆ, ಒಬ್ಬನೇ ಮಗ ಇರ್ತಾನೆ, ನೀರ್ ಇರ್ತದೆ, ಎಲ್ಲ ಇರ್ತದೆ.
ಹೌದು ಸರ್, ಎಲ್ಲ ಇರ್ತದೆ. ಹೌದು,
ಆದ್ರೆ ಅವ್ರು ಮಾಡ್ಲಿಕ್ಕೆ ಆಸಕ್ತರಾಗಿರ್ತಾರೆ, ಮಾಡುವ ಮನಸ್ಸು ಇರಲ್ಲ, ಆಸಕ್ತಿನೇ ಇರಲ್ಲ.
ಮಾಡುವಂತ ಮನಸ್ಸಿರಲ್ಲ ಸರ್, ಆಸಕ್ತಿನೇ ಇರಲ್ಲ ಸರ್. ಹೌದು
ಅದ್ರಾಗ ಇವ್ರಿಗೆ ಕೇವಲ ಅರ್ಧ ಎಕರೆ ಅಂತ ಹೇಳ್ತೀರಿ, ಅಂತವ್ರನ್ನ ನೀವು ಪರಿಚಯ ಮಾಡಿಸ್ಲಿಕ್ಕೆ ಹೊರಟಿದ್ದೀರಿ ಸರ. ಬನ್ನಿ ಅವ್ರನ್ನ ಮಾತಾಡ್ಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅರ್ಧ ಎಕರೆಯಲ್ಲಿ ಈ ಹೈನುಗಾರಿಕೆಯನ್ನು ಹೆಂಗ್ ಮಾಡಿದ್ರು, ಅರ್ಧ ಎಕರೆಯಲ್ಲಿ ಬದುಕ್ಬೋದಾ ಸರ್ ಇದು?
ಸರ್, ಗುಂಟೆ ಲೆಕ್ಕದಲ್ಲಿ ಬದುಕ್ತಾರೆ ಅಂತ ಅರ್ಧ ಎಕರೆ ದೊಡ್ಡದಲ್ಲ ಅಂತ ಅನಿಸ್ತದೆ ನೋಡಿದ್ರೆ.
ಸರ್, ನಮ್ ಭಾಗಕ್ಕ ಇದೇ ಒಂದ್ ದೊಡ್ಡ ವಿಷಯ.
ನಮ್ಮ ವಿಷಯ ವಿಷಯ
ಬನ್ನಿ ಹಾಗಾದ್ರೆ ಅದನ್ನ ಇವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ.
ಓಕೆ ಸರ್, ಬನ್ನಿ ಸರ್.
ಬರ್ರಿ ಸರ್, ಹೋಗೋಣ ಬರ್ರಿ. ಓಕೆ ಬರ್ರಿ. ವಿಷಯಗಳನ್ನ ನಾವು ಕಲೆಕ್ಟ್ ಮಾಡ್ಬೇಕು ಇವತ್ತಿನ ದಿವಸ, ಯಾಕಂದ್ರ ಬೇರೆಯವ್ರಿಗೆ ಒಂದು ಪ್ರೇರಣೆ ಸರ್ ಇದು, ಸ್ಫೂರ್ತಿ ನಿಜವಾಗ್ಲೂ ಸರ್.
ಇಲ್ಲೇ ಅದೇ ಬನ್ನಿ ಸರ್. ಅದೇ ಸ್ಫೂರ್ತಿ ಆಗುತ್ತೆ ಸರ್, ಇನ್ಸ್ಪಿರೇಷನ್ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಸರಿ, ಓಕೆ, ನಮಸ್ಕಾರ ರೀ.
ಬನ್ನಿ ಸರ್, ಇಲ್ಲೇ ಅದಾರಲ್ರಿ ಇವರೇ.
ನಮಸ್ಕಾರ.
ನಮಸ್ಕಾರ ರೀ. ಹೋರ ಕಡೆಗೆ. ಹ್ಮ್ ಹ್ಮ್ ನಮಸ್ಕಾರ ಯಾಕಾರ.
ನಮಸ್ಕಾರ.
ಓಕೆ, ಆರಾಮ್ ರೀ?
ಆರಾಮ್ ರೀ, ಆರಾಮ್.
ಹ್ಮ್ ಹ್ಮ್ ಈಗ ಕುಂದ್ರಬೋದಾ ಇದ್ರ
ಕುಂದ್ರಿ ಸರ್, ಕುಂದ್ರಿ ಕುಂದ್ರಿ ಕುಂದ್ರಿ.
ಏನ್ ಮಾಡಕತ್ತೀರಿ?
ಸರ್ ಸರ್ ಏನು ನಮ್ದು ಹೈನುಗಾರಿಕೆ ಚಲೋ ರೀ.
ಇಲ್ಲ.
ಬ್ಯಾಳೆ ಹಸ್ ಮಾಡಕತ್ತೀವಿ ರೀ, ಚಲೋ ಆಗಲಿ ಅಂತ ಮಾಡ್ತೇವೆ ರೀ ನೋಡಿರಿ ಕೆಲಸ ರೀ ಸರ್.
ಹಾ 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 ಅಲ್ಲ, ಕೆಮ್ಮಣ್ಣು ಹಚ್ಚಿರಲ್ಲ ಇದಕ್ಕ?
ಚಲೋ ಆಗ್ಬೇಕು, ಬ್ಯಾಳೆ ರುಚಿ ಆಗತ್ತೆ ರೀ, ಅದಕ್ಕೆ ಹಚ್ಚೀವಿ ರೀ ಸರ್.
ಹಾ ಹಾ
ಈ ಬ್ಯಾಳಿಲಿಂದ ಬ್ಯಾಳಿ ಕೆಡಂಗಿಲ್ಲ ಇದು.
ಹಾ ಹ್ಮ್
ಈ ಮಣ್ಣು ಹಚ್ಚಿದರೆ ಮುಂದೆ ಸ್ವಲ್ಪ ನಾವು ಇದ್ದಂತ ಬಡವರಾಗಲಿ ಶ್ರೀಮಂತರಾಗಲಿ ಇವು 3ರಿಂದ 4 ವರ್ಷ ತನಕ ಇಟ್ಟರು ಬ್ಯಾಳಿ ಕೆಡಂಗಿಲ್ಲ ಇದು.
ಹ್ಮ್
ಅಡಿಗೆಗಳನ್ನು ಕೆಡಂಗಿಲ್ಲ. ಅದಕ್ಕಾಗಲಿ ಈ ಮಣ್ಣಿನಿಂದನೇ ಇದನ್ನ ನೆನೆ ಹಾಕಿ ಇದನ್ನ ಮಣ್ಣು ಹಚ್ಚಿ ಮತ್ತೆ ಒಳ್ಳೆ ಪುನಃ ಒಣಗಿಸಿ ಇದನ್ನ ಒಂದು ಬ್ಯಾಳಿ ಮಾಡ್ತಾ ಇದ್ದೇವೆ ನಾವು.
ಅದಕ್ಕ ಮಣ್ಣು. ಹ್ಮ್ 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 ಹೈನುಗಾರಿಕೆಯನ್ನ ಬರೀ ಕೇವಲ ಅರ್ಧ ಎಕರೆಯಲ್ಲಿ ಮಾಡಿರಂತಲ್ಲ, ಆ ವಿಷಯವನ್ನ ನಾ ತಿಳ್ಕೊಳಕ್ ಬಂದೀನಿ.
ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಸರ್, ಕೇಳ್ರಿ
ಎಲ್ಲಿ ಹೈನುಗಾರಿಕೆ ಎಲ್ಲಿ ಮಾಡೋದು, ಎಲ್ಲಿ ಇದನ್ ಮಾಡೋದು?
ಸರ್. ಡೈರಿ ಇರೋದು ತರ್ಲಕಟ್ಟೆಯಲ್ಲಿ.
ಹಾ ಹಾ
ನಾವು ಇಲ್ಲಿಂದ ಹೋದ ಹಾಲ ಡೈರಿಗೆ ಅಲ್ಲಿ ಹಾಕಿ ಬರ್ತೇವೆ, ಅಲ್ಲಿಗೆ ಹಾಕಿ ಬರ್ತೀವಿ.
ಅಲ್ಲಿಗೆ ಹಾಕ್ತಾರೆ. ಹ್ಮ್ ಹ್ಮ್ ಹ್ಮ್
ಈಗ ಆದ ಹೈನುಗಾರಿಕೆಲಿಂದ ನಾನು 6 ಮಕ್ಕಳನ್ನ ಶಾಲೆ ಓದಿಸ್ತೇನೆ.
ಇದ್ರ ಬಗ್ಗೆ ಆಮೇಲೆ ಅಲ್ಲಿ ಮಾತಾಡೋಣ.
ಹ್ಞೂ
ಹೋಗೋಣ್ರಿ, ನಿಮ್ಮ ಹೈನುಗಾರಿಕೆ ಇದು ಒಂದು ತೋರ್ಸ್ರಿ, ಜಾಗ ಎಲ್ಲಿ ಐತದು?
ಇದು ಶೆಡ್ ಇಲ್ಲ ರೀ, ಆ ಹಸುಗಳನ್ನು ಇಲ್ಲಿ ಅದಾವ್ರಿ.
ಹ್ಮ್. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಯಾಪಲ್ದಿನಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಯಾಪಲ್ದಿನಿ ಗ್ರಾಮದಲ್ಲಿ ಏನು ವಿಶೇಷ ಅಂತಂದ್ರೆ, ಕೇವಲ ಅರ್ಧ ಎಕರೆಯಲ್ಲಿ, ಅರ್ಧ ಎಕರೆ ಜಮೀನಿನಲ್ಲಿ ಮೇವನ್ನ ಬೆಳೆದುಕೊಂಡು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಹೈನುಗಾರಿಕೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿಯನ್ನ ಇವತ್ತಿನ ದಿವಸ ಮಾತಾಡಿಸಿ, ಆ ಹೈನುಗಾರಿಕೆಯನ್ನು ಮಾಡ್ತಕ್ಕಂತಹ ರೈತನನ್ನು ಮಾತಾಡಿಸಿ ಹೈನುಗಾರಿಕೆಯ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಅವ್ರು ಮಾತಾಡ್ಸೋಣ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಮಸ್ಕಾರ ಇವರೇ.
ನಮಸ್ಕಾರ ಸರ್. ನಾವು.
ಹಾ.